ಆಮೇಲೆ ನಿಮಗೆ ಬಹಳ important advice, change your chappal and shoe. ದಯವಿಟ್ಟು ಇದನ್ನ ನೆಗ್ಲೆಕ್ಟ್ ಮಾಡಬೇಡಿ. ಅದರೊಳಗಾಗಿ ಡಯಾಬಿಟಿಸ್ ಇರೋರು ನೆಗ್ಲೆಕ್ಟ್ ಮಾಡಬೇಡಿ. ನೀವು ಬರೀ ಕಾಲ್ನಲ್ಲಿ ಓಡಾಡೋದಾದ್ರೆ, ಯಾರಾದರೂ TB ಕಾಯಿಲೆ ಇರೋರು ಕ್ಯಾಕರ್ಸ್ ಉಗಿದಿದ್ರೆ ನೀವು ಅದನ್ನ ತುಳಿದ್ರೆ ನಿಮ್ಮ ಕಾಲ್ನಲ್ಲಿ ಟ್ಯೂಬರ್ಕ್ಯುಲೋಸಿಸ್ ಆಗುತ್ತೆ. ಇದನ್ನ ನಾವು ಲೂಪಸ್ ವಲ್ಗ್ಯಾರಿಸ್ ಅಂತೀವಿ. ನಮಸ್ಕಾರ, ಡಾಕ್ಟರ್ ಆಂಜನಪ್ಪ. ನೀವು ತುಂಬಾ ಜನ ಸೆಲ್ಫ್ ಡಯಾಗ್ನೋಸ್ ಮಾಡ್ಕೊಂಡು ನನ್ನ ಕಾಲ್ನಲ್ಲಿ ಆಣೆ ಆಗಿದೆ, ಆಣೆ ಅಂದ್ರೆ ಕಾರ್ನ್ ಕ್ಯಾಪ್ ಹಾಕೊಳ್ತೀರಿ. 2 ಹಾಕಿದ್ರಿ, 3 ಹಾಕಿದ್ರಿ, ಆದ್ರೂ ಕಡಿಮೆ ಆಗ್ಲಿಲ್ಲ, ಅದಾದ್ಮೇಲೆ ನಮ್ಮ ಕಡೆ ಬರ್ತೀರಿ. ಈ ಕಲ್ಲೊತ್ತು ಅಂತಾರೆ, ಮುಳ್ಳೊತ್ತು ಅಂತಾರೆ, ಇದನ್ನ ಕಾರ್ನ್ ಅಂತಾರೆ, ಆಣೆ ಅಂತಾರೆ. ಸಿಂಪಲ್ ಎಕ್ಸ್ಪ್ಲನೇಷನ್, ನೀವು ಬರೀ ಕಾಲ್ನಲ್ಲಿ ನಡೆದ್ರೆ ಕಲ್ಲೇನಾದ್ರೂ ನಿಮ್ಗೆ ಒತ್ತಿದ್ರೆ ಅದನ್ನ ಕಲ್ಲೊತ್ತು ಅಂತೀವಿ. ನೋಡಿ, ಚರ್ಮದಲ್ಲಿ 2 ಲೇಯರ್ ಇರುತ್ತೆ, ಎಪಿಡರ್ಮಿಸ್ ಅಂಡ್ ಡೆರ್ಮಿಸ್ ಅಂತ ಇರುತ್ತೆ. ಈ ಎಪಿಡರ್ಮಿಸ್ ಏನಾದ್ರೂ ಒಳಕ್ ಹೋದ್ರೆ ಅಲ್ಲಿ ಒಂದು ಕೋನ್ ತರ ಬೆಳೆಯಕ್ ಶುರುವಾಗುತ್ತೆ. ಅದು ಯಾಕೆ ನೋವಾಗುತ್ತೆ ಅಂದ್ರೆ ಡರ್ಮಿಸ್ ಕೆಳಗಡೆ ನರ್ವ್ಸ್ ಇರ್ತವೆ, ಕ್ಯೂಟೇನಿಯಸ್ ನರ್ವ್ಸ್ ಅಂತೀವಿ, ಅದ್ರ ಮೇಲೆ ಒತ್ತುತ್ತೆ. ಅದು ಕಾರ್ನ್ ಅಂತ ಟೈಪ್ ಇರುತ್ತೆ, ಅದಕ್ಕೆ ಅದನ್ನು ಕಾರ್ನ್ ಅಂತಾರೆ. ಮುಳ್ಳೊತ್ತು ಅಂತಾರೆ. ಮುಳ್ಳು ತುಳಿದಾಗೂ ಕೂಡ ಮುಳ್ಳು ತೆಕ್ಕೊಂಡ್ಬಿಟ್ಟಿರ್ತೀರಿ, ಬಟ್ ಈ ಎಪಿಡರ್ಮಿಸ್ ಒಳಗಡೆ ಹೋಗಿ ಡರ್ಮಿಸ್ ಹತ್ರ ಬೆಳೀತಾ ಇರುತ್ತೆ. ಇದನ್ನ ಬಹಳ ಸಾರಿ ಪ್ರೆಷರ್ ಸೋರ್ ಅಂತಾನು ಅಂತೀವಿ ನಾವು. ನೀವು ಇಲ್ ಫಿಟ್ಟಿಂಗ್ ಚಪ್ಪಲ್ಲು ಶೂ ಹಾಕಿದ್ರೆ ಅಲ್ಲಿ ಒತ್ತಿ ಅಲ್ಲೂ ಕೂಡ ಹಂಗಾಗುತ್ತೆ. ಬಟ್ ಇಲ್ಲಿ ಒಂದು ಕನ್ಫ್ಯೂಷನ್ ಆಗುತ್ತೆ, ನಾವೇ ಒಂದು ಪದ ಯೂಸ್ ಮಾಡ್ತೀವಿ, ಕೆಲಾಸಿಟಿ ಅಂತೀವಿ ನಾವು ನಮ್ಮ ಭಾಷೆಯಲ್ಲಿ. ಅದು ಥಿಕನಿಂಗ್ ಆಗಿರುತ್ತೆ. ನೀವು ನೋಡಿ, ಚಕಲ್ ಬಕ್ಲ ಹಾಕೊಂಡು ಕೂತ್ಕೋತೀರಿ, ಆ ಗೆಣ್ಣಿನ ಮೇಲೆ ಚರ್ಮ ತಿಕ್ಕಾಗುತ್ತೆ, ಅದನ್ನ ನಾವು ಕೆಲಾಸಿಟಿ ಅಂತೀವಿ. ಪಾದದಲ್ಲಿ, ಬೆರಳುಗಳಲ್ಲಿ, ಬೆರಳುಗಳ ಸೊಂದೆಯಲ್ಲಿ ಈ ಕಾರ್ನ್ ಆಗುತ್ತೆ. ಅದ್ರಾಗ 2 ವೆರೈಟಿ ಇದೆ, hard variety and soft variety ಅಂತೀವಿ. ಆ ಸಾಫ್ಟ್ ವೆರೈಟಿ 2 ಬೆರಳುಗಳ ಸೊಂದೆ ತೇವ ಇರೋದ್ರಿಂದ ಸಾಫ್ಟ್ ಇರುತ್ತೆ. ಇದು ಯಾಕೆ ನಿಮ್ಗೆ ನಾನು ಎಚ್ಚರಿಸ್ತಾ ಇದ್ದೀನಿ ಅಂದ್ರೆ, ಸಕ್ಕರೆ ಕಾಯಿಲೆ ಇರೋರಿಗೆ ಕಾಲ್ನಲ್ಲಿ ಕಾರ್ನ್ ಇದ್ರೆ ನೀವು ಹಂಗೆ ಬಿಟ್ರೆ ಇನ್ಫೆಕ್ಷನ್ ಆಗಿ ಆಮೇಲೆ ಸೆಲ್ಯುಲೈಟಿಸ್ ಆಗಿ ಮುಂದೆ ನಿಮಗೆ ತೊಂದರೆ ಆಗುತ್ತೆ. ದಯವಿಟ್ಟು ನೀವೇ ಬ್ಲೇಡ್ ನಲ್ಲಿ ಕಟ್ ಮಾಡ್ಕೊಳಕ್ ಹೋಗಬೇಡಿ. ಕಾರ್ನ್ ಕ್ಯಾಪ್ ಬೇಕಾದ್ರೆ ಹಾಕೊಳ್ಳಿ, ಬಟ್ ದಯವಿಟ್ಟು ನೀವು ಒಬ್ಬ ಸರ್ಜನ್ನು ಅಥವಾ ಡರ್ಮಟಾಲಜಿ ಅಥವಾ ಸ್ಕಿನ್ ಸ್ಪೆಷಲಿಸ್ಟ್ ಹತ್ರ ತೋರಿಸಿದ್ರೆ ನಿಮ್ಗೆ ಏನ್ ಮಾಡ್ಬೇಕು ಅಂತ ಹೇಳಿ. ಅದು 40% ಸ್ಯಾಲಿಸಿಲಿಕ್ ಆಸಿಡ್ ಆಯಿಂಟ್ಮೆಂಟ್ ಎಲ್ಲ ಕೊಡ್ತೀವಿ ನಾವು. ಫೈನಲ್ ಟ್ರೀಟ್ಮೆಂಟು ಅದು ಕೋನ್ ಶೇಪ್ಡ್ ಎಕ್ಸಿಷನ್ ಅಂತ ಮಾಡ್ತೀವಿ, ಎಲಿಪ್ಟಿಕಲ್ ಎಕ್ಸಿಷನ್ ಮಾಡಿ ಒಂದು ಹೊಲಿಗೆ ಹಾಕ್ತೀವಿ. ಸೊ ಇದು ಆಮೇಲೆ ನಿಮಗೆ ಬಹಳ important advice, change your chappal and shoe. ಇವತ್ತು ಎಲ್ಲೋ ಬಹಳ ಕಡೆ ನೀವು ಫುಡ್ ಕೇರ್ ಸೆಂಟರ್ಸ್ ಅಂತ ಇರ್ತವೆ. ನೀವು ಭಗವಾನ್ ಮಹಾವೀರ್ ಜೈನ್ ಹಾಸ್ಪಿಟಲ್ಗೆ ಹೋದ್ರೆ ಅಲ್ಲೊಂದು ಫುಡ್ ಕೇರ್ ಸೆಂಟರ್ ಇದೆ. ದಯವಿಟ್ಟು ಇದನ್ನ ನೆಗ್ಲೆಕ್ಟ್ ಮಾಡಬೇಡಿ. ಅದರೊಳಗಾಗಿ ಡಯಾಬಿಟಿಸ್ ಇರೋರು ನೆಗ್ಲೆಕ್ಟ್ ಮಾಡಬೇಡಿ. ಸೊ ಕಾರ್ನ್ ಬೇರೆ, ಕೆಲಾಸಿಟಿ ಬೇರೆ. ಇನ್ನೆರಡು ಕಂಡೀಷನ್ ನಿಮ್ಗೆ ಹೇಳ್ಬಿಡ್ತೀನಿ ಜ್ಞಾಪಿಸೋದಕ್ಕೋಸ್ಕರಾಗಿ. ವಾರ್ಟ್ ಅಂದ್ರೆ ಪುಲ್ಪುರಿ ಅಂತಾರೆ ಕನ್ನಡದಲ್ಲಿ. ವೈರಸ್ ಇರುತ್ತೆ ಅದರೊಳಗೆ. ಅದನ್ನ ಸುಡ್ಲಿಕ್ಕೆ ಡರ್ಮಟಾಲಜಿಸ್ಟ್ ನಿಮಗೆ ಪೋಡೋವಾರ್ಟ್ ಅಂತ ಕೊಡ್ತಾರೆ. ಇನ್ಫ್ಯಾಕ್ಟ್ ನಾವು ಹಳ್ಳಿ ಒಳಗೆ ತುಂಬಾ ಪುಲ್ಪುರಿಗಳು ಆದಾಗೆ ಅಷ್ಟು ಉಳ್ಳಿ ಕಾಳನ್ನ ಎಣಿಸ್ಬಿಟ್ಟು ಬಟ್ಟೆ ಒಳಗೆ ಕಟ್ಬಿಟ್ಟು ಬಾವಿಗೆ ಹಾಕಿದ್ರೆ ಅದು ಕೊಳ್ತೋದಂಗೆಲ್ಲ ಇದು ಹೋಗುತ್ತೆ ಅಂತ ಅನ್ನೋರು. ಅದೊಂದು ನಂಬಿಕೆಯೋ ಮೂಢನಂಬಿಕೆಯೋ ನಂಗೆ ಗೊತ್ತಿಲ್ಲ, ಅದನ್ನ ಮಾಡೋರು. ಬಟ್ ವಾರ್ಟ್ಗಳಿಗೆ ಟ್ರೀಟ್ಮೆಂಟ್ ಇದೆ. ಇನ್ನೊಂದು ಬಹಳ ಇಂಪಾರ್ಟೆಂಟ್, ದಯವಿಟ್ಟು ನೀವು ಬರಿಕಾಲ್ನಲ್ಲಿ ಓಡಾಡೋದಾದ್ರೆ ಯಾರಾದ್ರೂ TB ಕಾಯಿಲೆ ಇರೋರು ಕ್ಯಾಕರ್ಸ್ ಉಗಿದಿದ್ರೆ ನೀವು ಅದನ್ನ ತುಳಿದ್ರೆ ನಿಮ್ಮ ಕಾಲ್ನಲ್ಲಿ ಟ್ಯೂಬರ್ಕ್ಯುಲೋಸಿಸ್ ಆಗುತ್ತೆ. ಇದನ್ನ ನಾವು ಲೂಪಸ್ ವಲ್ಗ್ಯಾರಿಸ್ ಅಂತೀವಿ, ನಮ್ಮ ಭಾಷೆಯಲ್ಲಿ ಲೂಪಸ್ ವಲ್ಗ್ಯಾರಿಸ್ ಅಂತೀವಿ. ಇದು ಚರ್ಮದ TB ಕಾಯಿಲೆ. ದಯವಿಟ್ಟು ಇವೆಲ್ಲ ಸರಳ ಇರ್ತವೆ, ಆದ್ರೂ ಕೂಡ ನಮ್ಮ ಬಾಯಿಂದ ಬಂದಾಗೆ ನಿಮ್ಗೆ ಕರೆಕ್ಟ್ ಇನ್ಫಾರ್ಮೇಶನ್ ಬರುತ್ತೆ. ಅದರಿಂದ ಹೇಳ್ತೀನಿ, ಆ ರೀತಿ ಏನನ್ನ ಇದ್ರೆ ನೀವು ಡರ್ಮಟಾಲಜಿಸ್ಟ್ ಹತ್ರ ಹೋದ್ರೆ ಅಥವಾ ನಮ್ಮ RNTCP centre KIMS ಹೋದ್ರೆ ನಿಮ್ಗೆ ಆಂಟಿ ಟ್ಯೂಬರ್ಕ್ಯುಲರ್ ಡ್ರಗ್ಸ್ ಇರುತ್ತೆ. ಆದ್ರಿಂದ ದಯವಿಟ್ಟು ನೀವು ಸೆಲ್ಫ್ ಡಯಾಗ್ನೋಸ್ ಮಾಡ್ಕೋಬೇಡಿ, ನೀವೇ ಟ್ರೀಟ್ಮೆಂಟ್ ತಗೊಳಕ್ ಹೋಗಬೇಡಿ, ಕನ್ಸರ್ನ್ ಸ್ಪೆಷಲಿಸ್ಟ್ ಹತ್ರ ಹೋದ್ರೆ. ಅಂಡ್ ಈಗ ಒಂದು ನಿಮ್ಗೊಂದು ಕಿವಿ ಮಾತು, ಗೌರ್ಮೆಂಟ್ ಹಾಸ್ಪಿಟಲ್ ಅಂತ ದಯವಿಟ್ಟು ನೆಗ್ಲೆಕ್ಟ್ ಮಾಡಬೇಡಿ. ನೀವು ಬೋರಿಂಗ್ ಹೋಗಿ, ವಿಕ್ಟೋರಿಯಾ ಹೋಗಿ, ಅಲ್ಲಿಯೂ ಕೂಡ ಒಳ್ಳೆ ಡರ್ಮಟಾಲಜಿಸ್ಟ್ ಇರ್ತಾರೆ, ಅವ್ರು ನಿಮಗೆ ಟ್ರೀಟ್ಮೆಂಟ್ ಕೊಡ್ತಾರೆ. ಯಾವುದೇ ಒಂದು ಟೀಚಿಂಗ್ ಹಾಸ್ಪಿಟ್ಲು, ಕೆಂಪೇಗೌಡ ಹಾಸ್ಪಿಟ್ಲ್ ಆಗಲಿ, ಆಕಾಶ್ ಮೆಡಿಕಲ್ ಕಾಲೇಜ್ ಹಾಸ್ಪಿಟ್ಲ್ ಆಗಲಿ, ನಿಮಗೆ ಟ್ರೀಟ್ಮೆಂಟ್ ಚೀಪ್ ಯಾವಾಗಲೂ ಕೂಡ. ನೀವು ಪ್ರೈವೇಟ್ನೊಳಗೆ ಒಂದು ಕನ್ಸಲ್ಟೇಷನ್ 500-1000 ಇರ್ಬೋದು, ಆದರೆ ಇಲ್ಲೆಲ್ಲ ಒಂದು OPD cheat ಮಾಡಿದರೆ, ಒಂದು OPD slip ಮಾಡಿಸಿದ್ರೆ ನಿಮಗೆ ಎಲ್ಲ ಟ್ರೀಟ್ಮೆಂಟ್ ಸಿಗುತ್ತೆ. ಮೆಡಿಸನ್ ನೀವು ಬೇಕಾದ್ರೆ ಕೊಂಡ್ಕೋಬೋದು. ನಮಸ್ಕಾರ.